ನಮಸ್ಕಾರ. U P I ಟ್ರಾನ್ಸಾಕ್ಷನ್ಗಳಿಗೆ ಕಸ್ಟಮರ್ಗಳಿಗೆ ಏನಾದರೂ ಚಾರ್ಜನ್ನು ಗುಪ್ತವಾಗಿ ಹಾಕ್ತಾರಾ ಅನ್ನುವಂಥ ಪ್ರಶ್ನೆ ಈಗ ಉಂಟಾಗಿದೆ. ಆದರೆ ವಾರ್ ಆರ್ ಬಿ I ಏನು ಹೇಳುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ? ಬ್ಯಾಂಕ್ಗಳು ಏನಾದರೂ ಚಾರ್ಜನ್ನು ಸಂಗ್ರಹಿಸ್ತಾ ಇದ್ದಾವ? ಈ ರೀತಿಯ ಪ್ರಶ್ನೆಗಳು ಇದ್ದಾವೆ. ಅಥವಾ ಏನಾದರೂ ಪ್ರಪೋಸಲ್ ಇದೆಯಾ ಆರ್ ಬಿ I ಮುಂದೆ ಈ ಯು ಪಿ I ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟ ಹಾಗೆ? ಇವತ್ತು ಯು ಪಿ I ಟ್ರಾನ್ಸಾಕ್ಷನ್ಗಳು ಬಹಳ ಜನಪ್ರಿಯವಾಗಿದೆ. ರಸ್ತೆ ಬದಿ ಏಳ್ನೂರು ಮಾರಾಟ ಮಾಡುವುದರಿಂದ ತೊಡಗಿಸಿಕೊಂಡು ಬಸ್ಸಲ್ಲಿ ಕಂಡ ಟಿಕೆಟ್ ಕೂಡ ಯು ಪಿ ಐನಲ್ಲಿ ಮಾಡ್ಬೋದು, ಮೆಟ್ರೋನಲ್ಲಿ ಮಾಡ್ಬೋದು. ಹೀಗೆ ಎಲ್ಲಿ ಆಲ್ಮೋಸ್ಟ್ ಎಲ್ಲ ವಹಿವಾಟುಗಳಲ್ಲಿ ಯು ಪಿ I ಮೂಲಕ ನಾವು ಹಣಕಾಸು ವರ್ಗಾವಣೆಗಳನ್ನು ಮಾಡ್ತೀವಿ. ಇದು ಬಹಳ ಸುಲಭ ಮತ್ತು ಸೇಫ್, ಜೊತೆಗೆ ಅನುಕೂಲಕರ ಅನ್ನುವಂಥದ್ದು. ಎಷ್ಟೋ ಮಂದಿ ಚಿಲ್ಲರೆ ಸಮಸ್ಯೆ ಆಗುತ್ತೆ. ಸೊ ಯು ಪಿ I ಆದರೆ ಒಂದು ರೂಪಾಯಿನೂ ಕೂಡ ನಾವು ಟ್ರಾನ್ಸಾಕ್ಷನ್ ಮಾಡಲಿಕ್ಕಾಗುತ್ತೆ, ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಆದರೆ ಈ ಯು ಪಿ I ಟ್ರಾನ್ಸಾಕ್ಷನ್ಗಳ ಮೇಲೆ ಏನಾದರೂ ಚಾರ್ಜ್ ಹಾಕ್ತಾರಾ ಅನ್ನುವಂಥ ವಿಚಾರ ಅದು ಸಹಜವಾಗಿ ಗ್ರಾಹಕರಿಗೆ ಒಂದು ಕಳವಳ ಉಂಟು ಮಾಡುತ್ತೆ. ಆದರೆ ವಾಸ್ತವ ಸಂಗತಿ ಏನಪ್ಪ ಅಂತಂದರೆ, ಆಸ್ ಆಫ್ now ಸದ್ಯಕ್ಕೆ ಯಾವುದೇ ಯು ಪಿ I ಟ್ರಾನ್ಸಾಕ್ಷನ್ಗಳ ಮೇಲೆ ಗ್ರಾಹಕರು ಅಂದರೆ ನಾವು ನೀವೆಲ್ಲ ಬಳಕೆ ಮಾಡುವಂಥವ್ರ ಮೇಲೆ ಯಾವುದೇ ಚಾರ್ಜಸನ್ನು ಬ್ಯಾಂಕ್ಗಳು ಹಾಕ್ತಾ ಇಲ್ಲ, ವಿಧಿಸ್ತಾ ಇಲ್ಲ. ಇದು ಬಹಳ ಕ್ಲಿಯರ್. ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಬ್ಯಾಂಕ್ಗಳು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ. H D F C bank ಇರ್ಬೋದು, I C C bank ಇರ್ಬೋದು, ಎಲ್ಲ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಬಹುತೇಕ ಎಲ್ಲ ಯು ಪಿ I ಟ್ರಾನ್ಸಾಕ್ಷನ್ಗಳು ಅಂದರೆ ಈಗ ನಾವು ಫೋನ್ ಪೇ ಇರ್ಬೋದು, ಗೂಗಲ್ ಪೇ, ಇದರ ಮೂಲಕ ಮಾಡುವಂತಹ ಎಲ್ಲ ಹಣಕಾಸು ವರ್ಗಾವಣೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ಶುಲ್ಕವನ್ನು ಗ್ರಾಹಕರು ಅಥವಾ ಬಳಕೆದಾರರು, ಕಸ್ಟಮರ್ಸು ಪೇ ಮಾಡಬೇಕಾಗಿಲ್ಲ. ಇದು ಫ್ರೀ, ಕಂಪ್ಲೀಟ್ ಫ್ರೀ ಇದೆ ಕಸ್ಟಮರ್ಗಳಿಗೆ. ಇನ್ಕ್ಲೂಡಿಂಗ್ ಪೀರ್ ಟು ಪೀರ್ ಮತ್ತು bank to bank transfer transfer ಕೂಡ ಫ್ರೀ ಇರುತ್ತೆ. ಹೀಗಿದ್ರೂ ಕೂಡ ಯಾರಿಗೆ ಅಪ್ಲೈ ಆಗುತ್ತೆ ಅಂದರೆ ಕೆಲವೊಂದು ಮರ್ಚೆಂಟ್ ಟ್ರಾನ್ಸಾಕ್ಷನ್ಗಳಿಗೆ, ಅಂದರೆ ಎರಡು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ಗಳಿಗೆ ಪೇ ಮಾಡಬೇಕಾಗತ್ತೆ. ಅಂದರೆ ಇದು ಗ್ರಾಹಕರು ಪೇ ಮಾಡಬೇಕಾಗಿಲ್ಲ. ಪ್ರೀಪೇಯ್ಡ್ ಪೇಮೆಂಟ್ ಇನ್ಸ್ಟ್ರೂಮೆಂಟ್ ವ್ಯಾಲೆಟ್ಗಳನ್ನು ನಡೆಸ್ತಾ ಇರುವಂಥವರು ಅವುಗಳಿಗೆ ಇದು ಅಪ್ಲೈ ಆಗುತ್ತೆ. ಸೊ ಹೀಗಾಗಿ ಇದು ಜನರು ಇದಕ್ಕೆ ಪಾವತಿ ಪಾವತಿ ಮಾಡಬೇಕಂತಹ ಅಗತ್ಯ ಇರುವುದಿಲ್ಲ, ಬಹಳ ಕಂಪ್ಲೀಟ್ ಫ್ರೀ ಆಗಿರುತ್ತೆ.
ಇಂಟರ್ಚೇಂಜ್ ಫೀ ಅನ್ನುವಂಥದ್ದು ಮರ್ಚೆಂಟ್ಗಳಿಗೆ ಮತ್ತು ಸ್ಪೆಸಿಫಿಕ್ ಟ್ರಾನ್ಸಾಕ್ಷನ್ಗಳಿಗೆ ಮಾತ್ರ ಅಪ್ಲೈ ಆಗುತ್ತೆ. ಇದು ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಇರುತ್ತೆ. ಇದು ಕ ಈ ಪೇಮೆಂಟ್ಗಳನ್ನು ಎರಡು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಪೇಮೆಂಟ್ಗಳನ್ನು ಈ P P I wallet linked ಇರುವುದಕ್ಕೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಹಾಗಾಗಿ ಇವುಗಳನ್ನು ಇಂಡಿವಿಜುವಲ್ ಗ್ರಾಹಕರು ಮಾಡಬೇಕಾಗಿ ಬರುವುದಿಲ್ಲ. ಉದಾಹರಣೆಗೆ ಒಂದು transaction P P I wallet ಮೂಲಕ ಎರಡೂವರೆ ಸಾವಿರ ಟ್ರಾನ್ಸಾಕ್ಷನ್ ಆದರೆ ಅದು ಸ ಅದಕ್ಕೆ ಸಂಬಂಧಪಟ್ಟಂತಹ ಇದಕ್ಕೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಗ್ರಾಹಕರು ಇದಕ್ಕೆ ಕೊಡಬೇಕಾಗಿ ಬರುವುದಿಲ್ಲ. ಯಾವುದೇ ಬ್ಯಾಂಕ್ ಕೂಡ ಅದಕ್ಕೆ ಚಾರ್ಜಸ್ ಅನ್ನ ಹಾಕೋದಿಲ್ಲ. ಹಾಗಾದ್ರೆ ಆರ್ ಬಿ ಐ ಮುಂದೆ ಏನಾದರೂ ಒಂದು ಪ್ರಸ್ತಾಪ ಇದೆಯಾ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಸಂಜಯ್ ಮಲ್ಹೋತ್ರಾ ಅವರು ಸಾಕಷ್ಟು ಬಾರಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವರು ಏನು ಹೇಳ್ತಾರೆ ಅಂದ್ರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮುಂದೆ ಇಂತಹ ಯಾವುದೇ ಪ್ರಸ್ತಾಪ ಇಲ್ಲ ಅಂತ ಹೇಳ್ತಾ ಇದ್ರೆ, ಗ್ರಾಹಕರಿಗೆ ಯು ಪಿ ಐ ಟ್ರಾನ್ಸಾಕ್ಷನ್ಗಳ ಮೇಲೆ ಯಾವುದೇ ಒಂದು ಶುಲ್ಕವನ್ನು ವಿಧಿಸುವಂತಹ ಪ್ರಸ್ತಾಪ ಇಲ್ಲ ಅಂತ ಸಂಜಯ್ ಮಲ್ಹೋತ್ರಾ ಅವರು ದೃಢಪಡಿಸಿರುವಂಥದ್ದು. ಹಾಗಾದ್ರೆ ಇನ್ ಕೆಲವರು ಕೇಳ್ತಾ ಇದ್ದಾರೆ, I C C ಬ್ಯಾಂಕ್ನಲ್ಲಿ ಏನಾದರೂ ಟ್ರಾನ್ಸಾಕ್ಷನ್ ಮೇಲೆ, ಪರ್ಸನಲ್ ಪೇಮೆಂಟ್ಗಳ ಮೇಲೆ ಹಾಕ್ತಾರಾ ಅಂತ. ಇಲ್ಲೂ ಕೂಡ ಅದೇ ರೀತಿ ಇಲ್ಲ. I C C bank ಏನು ಮಾಡ್ತಾ ಇದೆ ಅಂದ್ರೆ, ಈಗ ಫೋನ್ ಪೇ, ಗೂಗಲ್ ಪೇ ಇಂಥವುಗಳಿಗೆ ಯು ಪಿ ಐ ಟ್ರಾನ್ಸಾಕ್ಷನ್ಗಳ ಮೇಲೆ ಚಾರ್ಜಸ್ ಅನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದೆ ಅನ್ನುವಂತಹ ವರದಿಗಳು ಇದೆ. ಆದರೆ ಇಲ್ಲೂ ಕೂಡ ಇದು ವೈಯಕ್ತಿಕವಾಗಿ ಗ್ರಾಹಕರಿಗೆ ಇದು ಅಪ್ಲೈ ಆಗಲ್ಲ.